ನಮಸ್ಕಾರ ವೀಕ್ಷಕರೇ, ಜೈ ಶ್ರೀರಾಮ್. ಶ್ರೀ Jayasreenivasan ಗುರೂಜಿಯವರ ಆಶೀರ್ವಾದದೊಂದಿಗೆ ನಿಮ್ಮ ಮುಂದೆ ಇವತ್ತು ಹೊಸ ವಿಚಾರದೊಂದಿಗೆ ಬಂದಿದ್ದೇನೆ. ಇದು ತುಂಬ ಉಪಯೋಗ, ಪ್ರತಿಯೊಬ್ಬರಿಗೂ ತುಂಬ ಸಹಾಯಕವಾಗುವಂಥದ್ದು. ಯಾಕಂದರೆ ತುಂಬ ಜನ ಕೇಳ್ತಿದ್ದೀರಿ, ಮಕ್ಕಳು ಹಠ ಮಾಡ್ತಾರೆ, ಮಕ್ಕಳು ಓದಿದ್ದನ್ನು ನೆನಪಿನ ಶಕ್ತಿ ಇರಲ್ಲ, ಇವತ್ತು ಓದಿಸಿರ್ತೀವಿ ನಾಳೆ ಇರಲ್ಲ ಅಂತ. ಮಕ್ಕಳಲ್ಲಿ ಬೆಳವಣಿಗೆ ಹಾಗೆ, ಕೆಲವರು ತುಂಬ ಫಾಸ್ಟ್ ಆಗಿದ್ರೆ ಇನ್ನು ಕೆಲವರಿಗೆ ನಿಧಾನವಾಗಿ ತಿಳ್ಕೊಳ್ಳುವಂತಹ ಶಕ್ತಿ ಇರುತ್ತೆ. ಅದಕ್ಕೆ ನಾವು ತಂದೆ ತಾಯಿಯಾದವರು, ಅವರ ಪೋಷಕರಾದವರು, ನಾವು ಅವರ ಮನಸ್ಸನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ನಾವು ಸ್ಪಂದಿಸ್ತಾ ಹೋದಲ್ಲಿ ಖಂಡಿತವಾಗಿಯೂ ಮಕ್ಕಳ ಬೆಳವಣಿಗೆ ತುಂಬ ಚೆನ್ನಾಗಾಗುತ್ತೆ ಸ್ನೇಹಿತರೆ. ಇವತ್ತು ನಾನು ಮಕ್ಕಳಿಗೆ ನೆನಪಿನ ಶಕ್ತಿ ಹೇಗೆ ಇರುವುದು, ಆ ನೆನಪಿನ ಶಕ್ತಿಗೆ ಸಹಾಯಕವಾಗುವಂತಹ ಮಂತ್ರದೊಂದಿಗೆ ನಾನು ಇವತ್ತು ನಿಮ್ಮ ಮುಂದಿದ್ದೀನಿ. ಯಾವುದು ಆ ಮಂತ್ರ ಅಂತ ಹೇಳಿದ್ರೆ, ಶ್ರೀ ವಾದಿರಾಜ ಮುನಿಗಳು ರಚಿಸಿದಂತಹ ಆ ಮಂತ್ರ ಅದು. ಅದನ್ನು ಹೇಳೋದಕ್ಕಿಂತ ಮುಂಚೆ ನಾನೊಂದು ವಿಚಾರವನ್ನು ನಿಮ್ಗೆ ಹೇಳ್ತೀನಿ. ಏನು ಅಂತ ಹೇಳಿದ್ರೆ, ನಮಗೆ ನೆನಪಿನ ಶಕ್ತಿ ಇರಬೇಕು ಅಂತ ಹೇಳಿದ್ರೆ ಯಾವತ್ತು ಎದ್ದ ತಕ್ಷಣ ಸೂರ್ಯನಿಗೆ ನಮಸ್ಕಾರ ಮಾಡುವಂತಹ ರೂಢಿಯನ್ನ ನಾವು ಬೆಳೆಸ್ಕೋಬೇಕು, ಮತ್ತೆ ಮಕ್ಕಳಿಗೂ ಸಹ ಆ ರೂಢಿಯನ್ನ ಬೆಳೆಸ್ಬೇಕು. ಸೂರ್ಯೋದಯಕ್ಕಿಂತ ಮುಂಚೆ ಏಳುವುದು ತುಂಬ ಉತ್ತಮವಾದಂತಹ ಅಭ್ಯಾಸ. ಆದ ನಂತರ ಸೂರ್ಯಾಸ್ತಕ್ಕಿಂತ ಮುಂಚೆ ಊಟವನ್ನ ಮಾಡುವಂಥದ್ದು, ಅದರಿಂದ ನೆನಪಿನ ಶಕ್ತಿಗೆ ತುಂಬ ಸಹಾಯಕವಾಗುತ್ತೆ ಅಂತ ಹಿರಿಯರು ಹೇಳ್ತಾರೆ. ಇನ್ನು ವಾದಿರಾಜ ಮುನಿಗಳು ರಚಿಸಿದಂತಹ ಹಯಗ್ರೀವ ಸ್ತೋತ್ರವನ್ನು ನಾನು ನಿಮ್ಗೆ ಇವತ್ತು ಹೇಳ್ಕೊಡ್ತೀನಿ, ನೋಡ್ಕೊಳ್ಳಿ. ಹಯಗ್ರೀವ ಹಯಗ್ರೀವ ಹಯಗ್ರೀವೇತಿ ವಾದಿನಂ ನರಂ ಮುಂಚಂತಿ ಪಾಪಾನಿ ದರಿದ್ರಮಿವ ಯೋಷಿತಃ. ಹಯಗ್ರೀವ ಹಯಗ್ರೀವ ಹಯಗ್ರೀವೇತಿ ಯೋ ವದೇತ್ ತಸ್ಯ ನಿಸ್ಸರತೆ ವಾಣಿ ಜಹನು ಕನ್ಯಾ ಪ್ರವಾಹವತ್. ಹಯಗ್ರೀವ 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 ಯತಿ ಯೋ ಧ್ವನಿಃ ವಿಶೋಭತೆ ಚ ವೈಕುಂಠ ವಾಟೋದ್ಘಾಟನ ಕ್ಷಮಃ. ಶ್ಲೋಕತ್ರಯಮಿದಂ ಪುಣ್ಯಂ ಹಯಗ್ರೀವ ಪದಾಂಕಿತಂ ವಾದಿರಾಜಯತಿ ಪ್ರೋಕ್ತಂ ಪಠತಾಂ ಸಂಪದಾಂ ಪದಂ. ಇತಿ ಶ್ರೀಮದ್ವಾದಿರಾಜ ಪೂಜ್ಯ ಚರಣವಿರಚಿತಂ ಹಯಗ್ರೀವ ಸಂಪದ ಸ್ತೋತ್ರ ಸಂಪೂರ್ಣಂ ಶ್ರೀಕೃಷ್ಣಾರ್ಪಣಮಸ್ತು ಅಂತ ಹೇಳ್ಕೊಳ್ಳುವಂಥದ್ದು. ನಿಮಗೆ ಇದು ಪೂರ್ತಿ ಅನ್ನೋಕೆ ಆಗದಿದ್ದಾಗ ಶ್ರೀ ಹಯಗ್ರೀವಾಯ ನಮಃ ಅನ್ಬಹುದು.
ಒಂದು ಸಾರಿ, 5 ಬಾರಿ, 7 ಬಾರಿ, 9 ಬಾರಿ ಈ ಥರ ಹೇಳ್ಕೊಡ್ಬಹುದು. ಮಕ್ಕಳಿಗೆ ಹೇಳಲಿಕ್ಕಾಗದಿದ್ದಾಗ ಹಿರಿಯರು ಹೇಳ್ಕೊಳ್ಬಹುದು, ತಂದೆ ತಾಯಿಗಳಾದ ನಾವು ಹೇಳ್ಕೊಳ್ಬಹುದು. ಹೀಗೆ ಸ್ತೋತ್ರಗಳ ಮೂಲಕ ನಮ್ಮ ನೆನಪಿನ ಶಕ್ತಿಯನ್ನು ಸಹ ನಾವು ವೃದ್ಧಿಸ್ಕೊಳ್ಬಹುದು. ಇನ್ನೊಂದೇನು ಗೊತ್ತಾ, ಮಂತ್ರಗಳ ಉಚ್ಚಾರಣೆ ಮಾಡಿದಾಗ ಏನಾಗುತ್ತೆ, ನಾಲಿಗೆಯ ಹೊರಳುವಿಕೆ ಏನಿದೆ, ನಮ್ಮ ಬಾಯಿಂದ ಬರ್ತಕ್ಕಂತಹ ಶಬ್ದಗಳು, ಮಕ್ಕಳಲ್ಲಿ ಆ ಶಬ್ದಗಳ ಉಚ್ಚಾರಣೆ ಮಾಡುವಾಗ ಏನಾಗುತ್ತೆ, ಟಂಗ್ ಟ್ವಿಸ್ಟ್ ಆಗುತ್ತೆ. ಆಗ ಮಕ್ಕಳು ತಪ್ಪಿಲ್ಲದಂತೆ ಹೇಳುವುದನ್ನು ಅಭ್ಯಾಸ ಮಾಡ್ಕೊಳ್ತಾರೆ, ಉಚ್ಚಾರವನ್ನು ಹೇಗೆ ಮಾಡಬೇಕು ಅನ್ನುವಂತಹ ಅಭ್ಯಾಸ ಮಾಡ್ಕೊಳ್ತಾರೆ. ಈ ಮಂತ್ರಗಳು, ಸ್ತೋತ್ರಗಳು, ಕೀರ್ತನೆಗಳು ಹೇಳುವುದರ ಒಂದು ಉಪಯೋಗ ಏನು ಗೊತ್ತಾ ಸ್ನೇಹಿತರೆ, ಶಬ್ದಗಳು ಅಲ್ಪ ಪ್ರಾಣ, ಮಹಾಪ್ರಾಣ, ಹ್ರಸ್ವಸ್ವರ, ದೀರ್ಘಸ್ವರ ಯಾವುದು ಅನ್ನೋದು ಅರ್ಥ ಆಗುತ್ತೆ. ಮತ್ತು ಶಬ್ದಗಳ ಬಳಕೆಯನ್ನು ಮಾಡುವಾಗ ಯಾವ ರೀತಿ ನಾವು ಅದನ್ನು ಓದಬೇಕು, ಯಾವ ರೀತಿ ಪಠಿಸಬೇಕು, ಯಾವ ರೀತಿ ಉಚ್ಚಾರ ಮಾಡಬೇಕು ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಮತ್ತೆ ಹೊಸ ವಿಚಾರದೊಂದಿಗೆ ನಾನು ನಿಮ್ಮ ಮುಂದೆ ಇರ್ತೀನಿ ಸ್ನೇಹಿತರೆ. ನಮಸ್ಕಾರ.